ಇಂದ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಇದು ನಮ್ಮ GUDIBANDE ತಾಲೂಕಲ್ಲಿ ಅಲ್ಲ, ಈ ನಮ್ಮ ರಾಜ್ಯದಲ್ಲಿ 8 ಜಿಲ್ಲೆಯಲ್ಲಿ ನಮ್ಮ ಪತ್ರಿಕಾಗೋಷ್ಠಿ ನಡೀತಾ ಇದೆ. ಸಮಸ್ಯೆ ಏನು ಅಂದರೆ, PU ಕಾಲೇಜ್ಗಳಲ್ಲಿ 2023 ಜೂನ್ 3ನೇ ತಾರೀಕು ಈ ಸೆಲ್ಫ್ ಸ್ಟಡಿ ಅಂತ ಒಂದು ಮೊದಲಿಂದ ಬಂದಿರುತ್ತೆ. ನಾವೆಲ್ಲ ಮಾಡಿದ್ದೀವಿ. PU ಕಾಲೇಜ್ಗಳಲ್ಲಿ ಸೆಲ್ಫ್ ಸ್ಟಡಿ ಉರ್ದು ಬಗ್ಗೆ ಸೆಲ್ಫ್ ಸ್ಟಡಿ ಅಂತ ಮಾಡಿರ್ತಾರೆ. ಅದು ತೆಗ್ದಿದ್ದಾರೆ. ಯಾವಾಗ? 2023ರಲ್ಲಿ ತೆಗ್ದಿರೋದು. ನಾವು ಆವತ್ತಿಂದನೂ ಪ್ರತಿಯೊಬ್ಬ ಅಧಿಕಾರಿಗಳಿಗೂ, ಪ್ರತಿಯೊಬ್ಬ ಸಚಿವರಿಗೂ, ನಾವು ಸಂಬಂಧಪಟ್ಟ ಸಚಿವರಿಗೆಲ್ಲ ನಾವು ಲೆಟರ್ ಮುಖಾಂತರ ಕೊಟ್ಟಿದ್ದೀವಿ. ಏನಂತ, ನಮ್ಮ ಮಕ್ಕಳು ಇಲ್ಲಿ ಇದ್ದಾರೆ, ನಮ್ಮ ಕಾಲೇಜಲ್ಲಿ ಮಕ್ಕಳು ಓದ್ತಾ ಇದ್ದಾರೆ, ಅವ್ರಿಗೆ ತೊಂದರೆ ಆಗ್ತಾ ಇದೆ, ಅದು ತೊಂದರೆ ಆಗೋದು ಬೇಡ, ದಯವಿಟ್ಟು ತಾವು ಅವಕಾಶ ಮಾಡಿಕೊಡಿ ಅಂತ ನಾವು ಲೆಟರ್ ಮುಖಾಂತರ ಕೊಟ್ಟಿದ್ದೀವಿ. ಯಾರಿಗೆ? ನಮ್ಮ ಮಧು ಬಂಗಾರಪ್ಪಗೂ ಕೊಟ್ಟಿದ್ದೀವಿ, MC Sudhakar ಅಣ್ಣ ಕೊಟ್ಟಿದ್ದೀವಿ, ಮತ್ತು ನಸೀರ್ ಅಹಮದ್, ಜಮೀರ್ ಅಹಮದ್, UT Khader ಸಾಹೇಬರು, CM Siddaramaiah ಅವರು ಎಲ್ಲರಿಗೂ ಒಂದೊಂದು ಲೆಟರ್ ನಾವು ಕೊಟ್ಟಿದ್ದೀವಿ. ನಮ್ಮ ಹತ್ರ ಲೆಟರ್ಸ್ ಇದೆ ನೋಡಿ, ಎಲ್ಲರೂ ಕೊಟ್ಕೊಂಡು ಬಂದಿದ್ದೀವಿ. ಆದರೆ ನಮಗೆ ಶಿಕ್ಷಣ ಇಲಾಖೆಗೆ ಮತ್ತು ಉರ್ದು ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೆ ಒಂದು ಮೀಟಿಂಗ್ ನಡೆಯುತ್ತೆ ಹಿಂದಿನ ತಿಂಗಳಲ್ಲಿ. ಒಂದು ಮೀಟಿಂಗ್ ನಡೆದ್ಬಿಟ್ಟು ನಮಗೆ ಕರೆದು ಹೇಳ್ತಾರೆ ಅವರು, ಈ ಒಂದು ಮಗು ಇರಲಿ, ಇದು ಅವಕಾಶ ಮಾಡಿಕೊಳ್ಳೇಬೇಕಾಗುತ್ತೆ, ನಿಮಗೆ ನಾವು ಮಾಡಿಕೊಡ್ತೀವಿ, 28, 27ನೇ ತಾರೀಕು ಒಳಗೆ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳಿರ್ತಾರೆ. ಇದಕ್ಕೀಗ ಒಂದು ಆದೇಶ ಪ್ರಿನ್ಸಿಪಲ್ಗೆ ಏನಂತ, ಇದು ಸ್ಟೇಟ್ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ನಾವು ಇದು ಮಾಡೋಕ್ಕೆ ಬರಲ್ಲ ಅಂತ. ನಾವು ಸ್ಟೇಟ್ ಪ್ರಾಬ್ಲಮ್ ಆಗಲಿ, ತಾಲೂಕ್ ಪ್ರಾಬ್ಲಮ್ ಆಗಲಿ, ಜಿಲ್ಲೆ ಪ್ರಾಬ್ಲಮ್ ಆಗಲಿ, ನಮ್ಗೆ ಅದು ಬೇಕಾಗಿಲ್ಲ. ಈಗ ನಮ್ಮ ಮಕ್ಕಳು ಹಿಂದಿನ ವರ್ಷ ನೋಡಿ ಬೇಕಾದರೆ 8 ಮಕ್ಕಳು ಬಾಗೇಪಲ್ಲಿ ತಾಲೂಕು ಹೋಗಿದ್ದಾರೆ ಕಾಲೇಜ್ಗೆ. ನಮ್ಮೂರಲ್ಲಿ ಕಾಲೇಜ್ ಇತ್ತು, ಇಷ್ಟು ನಮ್ಮ ಚಿಕ್ಕ ಊರು, ಇದರಲ್ಲೇ 8 ಜನ ನಮ್ಮ ಉರ್ದು ಮಕ್ಕಳಿದ್ರು. ಆ ಉರ್ದು ಮಕ್ಕಳಿಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಅದಕ್ಕೆ ನಾವು ಬಾಗೇಪಲ್ಲಿಗೆ ಕಳಿಸಿ ಅಲ್ಲಿ ಓದಿಸಿದ್ವಿ ನಮ್ಮ ಮಕ್ಕಳನ್ನ. ಈಗ ಇವತ್ತು 6 ಮಕ್ಕಳಿದ್ದಾರೆ, ಇವತ್ತು ಅದೇ ತೊಂದರೆ ಆಗ್ತಾ ಇದೆ. ಈ ಥರ ನಮ್ಮ GUDIBANDE ತಾಲೂಕಲ್ಲೇ ಬರೀ 6 ಮಕ್ಕಳಂದರೆ ಇಡೀ ರಾಜ್ಯದಲ್ಲಿ ಎಷ್ಟು ಮಕ್ಕಳಾಗಬೇಕು, ಎಷ್ಟು ಮಕ್ಕಳು ಹಾಳಾಗಬೇಕು. ಈಗ ನಮ್ಮ ಸಮುದಾಯದಲ್ಲಿ ಈಗಿನ ಕಾಲದಲ್ಲಿ ಮುಂದೆ ಬರ್ತಾ ಇದ್ದಾರೆ, ಓದಬೇಕು, ನಾವು ಮುಂದೆ ಒಳ್ಳೆ ಒಳ್ಳೆ ಪೋಸ್ಟ್ಗೆ ಹೋಗಬೇಕು, ಒಳ್ಳೆ ಕೆಲಸ ಮಾಡಬೇಕಂತ ನಮ್ಮ ಹೆಣ್ಮಕ್ಳು ಮುಂದೆ ಬರ್ತಾ ಇದ್ದಾರೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ. ಇಂಥ ಸಮಯದಲ್ಲಿ ಸರ್ಕಾರ ಏನು ಮಾಡಿದೆ, ಇದು ಸೆಲ್ಫ್ ಸ್ಟಡಿ ಅನ್ನೋದನ್ನು ಉರ್ದು ಲ್ಯಾಂಗ್ವೇಜನ್ನ ಅದು ತೆಗ್ದಿದ್ದಾರೆ. ನಾನು ಉರ್ದು ಲ್ಯಾಂಗ್ವೇಜ್ ಒಂದೇ ತೆಗ್ದಿದೆ ಅಂತ ಹೇಳ್ತಾ ಇಲ್ಲ, ನಾನು ಎಲ್ಲ ಸೆಲ್ಫ್ ಸ್ಟಡಿ ಯಾವುದು ಮಾಡಬಾರ್ದು ಅಂತ ಕೊಟ್ಟಿದ್ದೆ. ಅದರಲ್ಲಿ ನಮ್ಮ ಲ್ಯಾಂಗ್ವೇಜ್ ಇದೆ. ಇದು ನಾನು ಅವ್ರಿಗೆ ಹೇಳಕ್ ಬಯಸ್ತೀನಿ, ಇದು ಒಂದು ಗಲ್ಲಿ ಭಾಷೆ, ಒಂದು ರಾಜ್ಯ ಭಾಷೆ ಅಲ್ಲ ಇದು. ಇದು ನಮ್ಮ ರಾಜ್ಯದ ಭಾಷೆ, ಇದು ನಮ್ಮ ದೇಶದ ಭಾಷೆ. ಇದು ಯಾಕೆ ಇಷ್ಟು ನೆಗ್ಲೆಕ್ಟ್ ಮಾಡಬೇಕು?
ಮಾಡ್ತಾಯಿದ್ರು. ಆದ್ರೂ ಇವಾಗ 2023ರಿಂದ ಅದು ಹಿಂದಕ್ಕೆ ಪಡೆದಿದ್ದಾರೆ. ಸೆಲ್ಫ್ ಸ್ಟಡಿ ಅವಕಾಶವನ್ನು ಹಿಂದಕ್ಕೆ ಪಡೆದಿದ್ದಾರೆ. ಮಕ್ಕಳು ಎಲ್ಲೋ ಇರೋ ಜಾಗದಲ್ಲಿ ಹೋಗಬೇಕು, ಓದಬೇಕು, ಎಲ್ಲೋ ಅಲ್ಲಿ ಟೀಚರ್ಸ್ ಇರೋ ಜಾಗದಲ್ಲೇ ಇರಬೇಕು ಅಂದರೆ ಇಡೀ ರಾಜ್ಯದಲ್ಲಿ ನಮಗೆ 28 ಜಿಲ್ಲೆಗಳಿದೆ. ಎಲ್ಲ ಹಂಗೆ ಉರ್ದು ಭಾಷೆ ಕಲಿಯೋರು. ಉರ್ದು ಭಾಷೆ ಅಂದರೆ ಬರೀ ಮುಸ್ಲಿಮ್ಸ್ ಎಲ್ಲ, ಎಷ್ಟೋ ಜನ ಬೇರೆ ಕೋಮುನವರು ಉರ್ದು ಇವಾಗ ಅದನ್ನು ಕಲಿತಾ ಇದ್ದಾರೆ, ಅದ್ರ ಬಗ್ಗೆ ತಿಳುವಳಿಕೆ ಮಾಡ್ತಾ ಇದ್ದಾರೆ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಯಾರೂ ಅದಕ್ಕೆ ಅವಕಾಶ ಮಾಡಿಕೊಡದೆ ಹೋದರೆ SLCಗೆ ಕಟ್ಟಾಗ್ಬಿಡುತ್ತೆ ಉರ್ದು ಸ್ಕೂಲ್. ಅದನ್ನು ಮುಂದೆ ಇದು ಆಗಬೇಕಾದ್ರೆ ನಮ್ಮ ಧರ್ಮದ ಸಚಿವರು, ನಮ್ಮ ಕೋಮಿನ ಸಚಿವರು, ನಮ್ಮ ಕೋಮಿನ ಮುಖ್ಯಸ್ಥರು, ಎಲ್ಲ ಲೀಡರ್ಗಳು ಅವ್ರ ಗಮನ ಹರಿಸ್ಬೇಕು ಈ ಬಗ್ಗೆ. ಈ ಉರ್ದುನ ಏನು ಇವಾಗ.
ना होने की वजह से हमारे GUDIBANDE से बच्चे बागेपल्ली को गए, चिकबालापुर, बागेपल्ली। और इस ज़माने में बच्चों के अंदर खुसूसन नौजवान हैं और कुछ भी हो सकता है, बसों में जाते हैं, उनकी ज़िंदगी सेफ नहीं है, उनकी इस्मत सेफ नहीं है, वो खुद सेफ नहीं है। अगर बच्चे यहाँ रहकर पढ़ेंगे, वो खुद भी।